ಸರ್ವಮಂಗಲ ಮಾಂಗಲ್ಯೇಶಿವೆ ಸರ್ವಾರ್ಥ ಸಾಧಿಕ್ಕೆ ಶರಣ್ಯತ್ರಂಬ ಕೇಗೌರಿ ನಾರಾಯಣಿ ನಮೋಸ್ತದೆ ನಮಸ್ಕಾರ ರಾಮಚಂದ್ರ ಅಡಿಗ ಇದು ದಿವ್ಯ ಮೋಕಾಂಬಿಕಾ ಷೇತ್ರ ವೈವಸ್ವತ ಮನ್ವಂತರ ದೇವಿಯ ಅವರ ಒರ ಆ ಭಾಗಂ ಈ ಭೂಭಾಗಲಿ ವೇಣಿಟ್ಟ ಸ್ವಯಂಭುವಾಯ ದಿವ್ಯಕ್ಷೇತ್ರ ಜ್ಯೋತಿರ್ಲಿಂಗ സുവർണരേഖാങ്കിതം ലിംഗം നാസ്തി നാസ്തി ജഗത്രയെ വാമഭാഗാദിക് ലിംഗം നൂത്തോ നവിഷ്യത്തി എന്നിട്ട് സുവർണരേഖയുള്ളവർ ജ്യോതിർലിംഗം ഏത് ലോകത്തിലൂ കാണിക്കാൻ പറ്റൂല്ല കോലാപുര കോലാപുരക്ഷേത്രത്തിൽ മാത്രം ഉള്ളതാണ് ആ ജ്യോതിർലിംഗത്തിന്റെ ശക്തി അറിഞ്ഞിട്ടാണ് കോലമഹർഷികൾ മഹാരണ്യപുരം എന്നിട്ടുള്ള ഈ ക്ഷേത്രത്തിൽ തപസ് ചെയ്ത് ഈശ്വരനെ ప్రత్యక్షపెట్టి ఈశ్వర వరం కోలాపురం మహారణ్యపుర పేరు పరివర్తన అనే కొల్ూర పేరు మారి కాలం కళ్యం కమ్ర మహా అసురూకాసున సంహారేదీ మూకాంబికాన్ని ప్రఖ్యాతి కోలాపూర మహాలక్ష్మి ఇప్పు కొల్లూరు మూకాంబిక ప్రసిద్ధి ఉడుప జిల్లలే బైందూరు తాలూకె కొల్లూరు గ్రామాపర్వతాని మూకాంబిక మహాలక్ష్మి సదాస్థిత మహాలక్ష్మి ఆయి పూర్ణ ఈ సాన్ని ఈేత్ర సాన్నిధ్యను సాన్నిధ్యం స్వయం ఇష్టపెట్ దేవి ఈ భూభాగతి నిన్న ధనుగ్రహం కొడుకన్నదా అప్పుడు సాన్నిధ్య దివ్య ಜ್ಯೋತಿರ್ಲಿಂಗ ಮುಖಾಂಬಿಕ ಮೋಕ್ಷದಾಯಕ ಸಪ್ತಮೋಕ್ಷದಾಯಕೇತ್ರ ಗೋಕರ್ಣ ಮಂಡಲದಲ್ಲಿ ಇದು ಅಂತಿಮಕ್ಷೇತ್ರ ಜ್ಯೋತಿರ್ಲಿಂಗ ಜ್ಯೋತಿರ್ಲಿಂಗ್ ಪಂದ್ರಂಡು ಜ್ಯೋತಿರ್ಲಿಂಗ ಪದೆಟ್ಟು ಶಕ್ತಿ ಶಕ್ತಿಪೀಠ ಮುಖ್ಯ ಶಕ್ತಿಪೀಠಮ ಐತಿಹ್ಯ ಅಧ್ಯ ಜ್ಯೋತಿರ್ಲಿಂಗ ಸುವರ್ಣ ರೇಖೆ ಸುವರ್ಣ ರೇಖೆ ಆ ಮಹಾಲಕ್ಷ್ಮಿಯೆಡೆ ಭಾವ ಎಡತಿ ಭಾಗ ಡತಿಭಾಗ ಕೂಡಲೇ ಅದೇ ಶಕ್ತಿಪೀಠ ಶಕ್ತಿ ಸಾನ್ನಿಧ್ಯ ಶಿವಭಾಗಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಸನ್ನಿಧ್ಯ ಕೂಡ ಉಂಟು ಅಪೂನು ಕೋಟಿ ದೇವತಾ ದೇವತಾಶಕ್ತಿ ಸಾನ್ನಿಧ್ಯ ಶರೀರೇಭ್ಯೋ ಯಾವಿರ್ಭೂತ್ರಭ ತ್ರಿಗುಣಾ ಮಹಾಲಕ್ಷ್ಮಿ ಸಾಕ್ಷಾತ್ ಮಹಿಷಮರ್ದಿನಿ ಮೂಿ ಮುತ್ಮೂನು ಕೋಟಿ ದೇವತಾ ಶಕ್ತಿ ಸಾನ್ನಿಧ್ಯಂಬಿಕೆಯ ಮುಖಾಂಬಿಕಾತ್ರ ನಿತ್ಯೋತ್ಸವ ವಾರೋತ್ಸವ ಮಾಸೋತ್ಸವ ಪಕ್ಷೋತ್ಸವ ಆಯಿತು ಮಾಸೋತ್ಸವ ಷಾಣ ಮಾಸಿಕೋತ್ಸವ ವಾರ್ಷಿಕೋತ್ಸವ ಇಲ್ಲ ವಿಧ ಆಟ ಉತ್ಸವ ಉತ್ಸವಗಳು ಇದೆ ಈ ಅಂಬಲಾಕೋತ್ಸವ ಅನ್ನ ಈ ನವರಾತ್ರಿ ಕಾಲ ನವರಾತ್ರಿ ಕಾಲ ತಿರು ವಿಶಿಷ್ಟತೆ ಅನ್ನಾಲ ಇವಡೆ ಯೋಗ ನಿದ್ರಾ ದೇವಜಾತ ಮಹಿಷಾಸುರ ಮರ್ದಿನಿ ಶೈಲಜ ಧೂಮ್ರಹ ಚಂಡಮುಂಡ ರಕ್ತಬೀಜ ನಿಶುಂಭಃ ಶುಂಭಃ ಅನ್ನಿಟ್ಟ ಒಂಬತ್ತು ದುರ್ಗಾಭಾವತಿ ದೇವಿಕೆ ಕಲ್ಪೋಕ್ತ ಪೂಜೆ ನಡೆಕರೀತಂತ್ರ ಪ್ರಯೋಗ ಇನ್ನೊರ ಪ್ರಯೋಗು ಪ್ರಥಮ ಶೈಲಪುತ್ರಿ ದ್ವಿತೀಯ ಬ್ರಹ್ಮಚಾರಿಣಿ తృతీయం చంద్రఘంటేతి కూష్మాండేతి చతుర్థకం పంచమం స్కందమాతి షష్టం కాత్యాయని చప్తమం కాళరాత్రి మహాగౌరీతి చాష్టమం నవమం సిద్ధిదాత్రి చ నవదుర్గా ప్రకీర్తితీ అది కాత్యాయని త్ర ఇవి డామరీతంత్ర ప్రయోగ ఆరాధనయను అనే వరొవరు కాల ఘట్ట అసురర సంహారెద ఆ దివ్య రూపం ఆరాధన చేయన ఈ ఒందు దివస ಶರತ್ಕಾಲೆ ಮಹಾಪೂಜಾ ಕ್ರಿಯತೆ ಯಾಚವಾರ್ಷಿಕೆ ತಮೈತನ್ ಮಹಾತ್ಮಂ ಶ್ರಕ್ತಿ ಸಮನ್ವಿತ ಅಮ್ಮೆಟ್ಟು ಮಾರ್ಕಂಡೇ ಪುರಾಣ ಸಪ್ತಶತಿ ಮಂತ್ರ ಶರತ್ಕಾಲಿ ಅನ್ನ ಈ ಋತುಲೆ ಆಶ್ವಯುಜ ಮಾಸ ಮೊದಲಾಮ ದಿವಸಕೊಂದು ಒಂಬತ್ತು ದಿವಸ ನವರಾತ್ರಿಗಳು ಪ್ರಸಿದ್ಧಿಯನ್ನು ಆ ಒಂಬತ್ತು ದಿವಸ ಅಂತ್ಯ അസുരര സംഹാരം ചെയ്ത് ദശമിക്ക് വിജയോത്സവം നൽകിയ ദിവസമാണ് വിജയദശമിയാണ് അങ്ങനെ ഇരുപത്തിരണ്ടാം തിയതി ഈ കൊല്ലത്തിൻ്റെ നവരാത്രി ഉത്സവം രാവിലെ ഗണപതി പൂജ നാന്തി പുണ്യാഹവാചനം കൊണ്ട് ആരംഭമായിട്ടുണ്ട് ഇരുപത്തിരണ്ടാം തിയതി വൈകുന്നേര അഞ്ചര മണിക്ക് ദിവ്യ ശ്രീ ശങ്കര മണ്ഡപത്തിലെ നവരാത്രി കലശസ്ഥാപനമൊക്കെ ആയിട്ടുണ്ട് പിന്നെ പ്രതി ദിവസം ಉಚ್ಚಕ್ಕೆ ಶತರುದ್ರಾಭಿಷೇಕ ಅಮ್ಮಕ್ಕೆ ನೂರು ಪ್ರಾಂಶ ರುದ್ರಮಂತ್ರ ಪಠನ ಅಭಿಷೇಕ ವಿಶೇಷ ನೈವೇದ್ಯಗಳಲ್ಲ ತೊಡೀಟು ಇಪ್ಪ ನಾಲಾಮತ್ತ ದಿವಸ ಶೈಲಜಾ ದೂರ್ಗಾ ಆರಾಧನೆಯನ್ನು ಇನ್ನು ನವರಾತ್ರಿ ಪೂಜೆ ರಾತ್ರಿ ಕಳಿಟ್ಟು ಸುವಾಸಿನಿ ಪೂಜಾ ಚಡಂಗಂ ಅದು ಕಳಿಟ್ಟ ಶಂಕರ ಪೀಠ ನವರಾತ್ರಿ ಕಲಶದಲ್ಲಿ ದೀಪಾರಾಧನೆ ಅದು ಕಳಿಟ್ಟು ರಾತ್ರಿ ಉತ್ಸವನ ಇನ್ನೇ ಮುಪ್ಪ ವರೆ ಇದೆ ನಡೆಯಿಟ್ಟು ಮುಪ್ಪದಾಂಧಿ ರಾವಿಲ ದುರ್ಗಾಷ್ಟಮಿಕ್ಕೆ ದುರ್ಗಾ ಹೋಮ ಉಂಡ ಅಮ್ಮೆಯ ತಿರುನಡ ದುರ್ಗಾ ದುರ್ಗತಿ ನಾಶಿನಿ ಅನ್ನ ಅಷ್ಟಮಿಲಿ ದುರ್ಗಾ ಭಾವತಿ ಎಲ್ಲ ಭಕ್ತಜನಗಳ ದೂರ್ಗತಿ ದಾರಿದ್ರ್ಯ ನಿವೃತ್ತಿ ವೇದಿ ದುರ್ಗಾ ಹೋಮ ಉಂಡ ಅ ఒది నవమియ నవమి విశేష ఉచే ఒన్నే పదూర్లగ్న అమ్మ రథోత్సవం రథరూడయిట్లు దేవర దర్శనం చేతాల్ పునర్జన్మం ఇల్ అన్నీ ఆగమవాణి ఉన్నా అత్ర పాపంగా నివృత్తివన్న దివ్యక్షణ రథోత్సవం ಆ ರಥೋತ್ಸವಂ ನವಮಿಕ್ಕು ನವಮಿ ರಥೋತ್ಸವ ಕಳಿನ್ನ ಉಳ್ಳಿ ಪೂರ್ಣ ಕುಂಭಾಭಿಷೇಕಂ ಅದು ಕಳಿಟ್ಟ ದೀಪಾರಾಧನೆ ಪ್ರಸಾದ ತೀರ್ಥ ಪ್ರಸಾದ ವಿನಿಯೋಗ ಇಂಬತ್ತು ದಿನಗಳ ನವರಾತ್ರಿ ಪೂಜಾ ಕಲ್ಪು ದಶಮಿಕ್ಕೆ ನವಾನ್ನ ಪ್ರಾಶನಾನಿಟ್ಟ ಅಮ್ಮಕ್ಕೆ ಅರಿ ನೈವೇದ್ಯ ಅನ್ನ ನೈವೇದ್ಯ ಅನ್ನ ನೈವೇದ್ಯ ಅದಲ್ಲಾ ಭಂಡಾರ ಪೂಜೆ ಇತ್ಯಾದಿ ಪೂಜೆ ಆಯುಧ ಪೂಜೆ ಒಕ್ಕ ವಿಶೇಷ ಇರುತ್ತೊ ಒಂಬತ್ತಾಂಧಿ ಇಡ ಮೂಲನಕ್ಷತ್ರ ದಿವಸ ಶಾರದಾ ಸ್ಥಾಪನೆ ಶಾರದಾಸ್ಥಾಪನೆ ಅದೇ ದಿವಸ ರಾತ್ರಿ ರಂಗ ಪೂಜಾ ವಿಶೇಷತೆ ರಂಗ ಪೂಜೆ ಆಯ್ತು ರಂಡು ದಿವಸ ಅಮ್ಮೆ ನಗರೋತ್ಸವ ಕೊಡ್ ನರ ನಗರ ಉತ್ಸವದಲ್ಲಿ ಪು ಅಮ್ಮ ಅಂಗನೇ ದಶಮಿಕ್ಕೆ ವೈನರ ಅಂಜರ ಮಣಿಕೆ വിജയോത്സവ യാത്രയുണ്ട് അടുത്തുള്ള ശുക്ലതീർത്ഥാനിട്ടുള്ള ക്ഷേത്രത്തിലെ അമ്മ പോയിട്ട് അവിടെ വിജയോത്സവമുണ്ട് ഈ വിദ്യാദശമി എന്നിട്ടുള്ള ദശമിക്ക് ഇവിടെ കൊച്ചു മക്കളിക്ക് വിദ്യാരംഭം വളരെ പ്രാശസ്തിയാണ് പൂർണ ശാരദാ സാന്നിധ്യമുള്ള ദിവസം എന്നിട്ട് ലക്ഷ ആയിരം കണക്ക് മക്കൾ ഇവിടെ വന്നിട്ട് വിദ്യാരംഭം വിദ്യ ആരംഭ ആദ്യാക്ഷരം சரஸ்வதி அனுகிரம் எடுக்கண திவ்ய திவசம் இங்கேத்திலே நவராத்திரி பர்வம் பத்து திவசம் நடக்கும் விசேஷ் இது புண்ணியக் வரீஷேத்தம் இதுல புண்ணிய இவ்வளோ கோலமஹர்ஷிகள தபஸ் ஆதிசங்கர தபஸுண்டு இவட வந்திட்டு வளரே ஸ்ரே பக்தி நம்ம ஈத்தத்தில் அம்மைய தர்சனம் ஒக்கே செய்யணும் ಪಾಪಗಳು ಚೈತಾಲ್ ಇವಡೆ ವಜ್ರಲೇಪ ಭವಿಷ್ಯ ಆ ಪಾಪಗಳು ನಿವೃತ್ತಿಯವಿಲ್ಲ ಅದನ್ನು ಮನಸ್ಸಿಲ್ ವೆಚ್ಚಿ ಎಲ್ಲ ಭಕ್ತ ಈ ನವರಾತ್ರಿ ಅಮ್ಮೆಯ ಅಮ್ಮ ತೊಳದಿಟ್ಟು ಅಮ್ಮ ಅನುಗ್ರಹ ಎಲ್ಲೂ ಏವಿ ಮಂಗಳ ಅನುಗ್ರಹಿಕೆ ನಮಸ್ಕಾರ ಶಂ വിവാഹ പർച്ചേസുകൾക്ക് കുറഞ്ഞ പണിക്കൂലിയിൽ സ്വർണം മുൻകൂട്ടി ബുക്ക് ചെയ്യാൻ അഡ്വാൻസ് ബുക്കിംഗ് സ്കീം പണിക്കൂലിയിൽ അമ്പത് ശതമാനം വരെ ഡിസ്കൗണ്ട് നേടാൻ മൈ ഗോൾ സേവിംഗ് സ്കീം പണിക്കൂലി ഒന്നുമില്ലാതെ സ്വർണ്ണഭരണം സ്വന്തമാക്കാൻ ഗോൾഡൻ ബർഡ് സ്കീം എന്നും വിശ്വസ്തയോടെ സ്വർണം സ്വന്തമാക്കാൻ ആരാധന ജ്വല്ലറി ബാംഗ്ലൂർ ആൻഡ് സിറ്റി സെൻട്രൽ കണ്ണൂർ ആൻഡ് മാലിയ കുവൈറ്റ്